ನಮಸ್ಕಾರ. ಬಹಳಷ್ಟು ಮುಖಗಳು, ಪರಿಚಿತ ಮುಖಗಳು. ನಾವು ಬಹುಶಃ ನನಗೆ ಬಹಳ ದಿನದ ನಂತರ ಒಂದು ಕಾನ್ಫಿಡೆನ್ಸ್ ಬರ್ತಾ ಇದೆ. ಅದೇನು ಯಾವ ಕಾನ್ಫಿಡೆನ್ಸ್ ಅಂದರೆ ನಮ್ಮ ಪೊಲಿಟಿಕಲ್ ಸೈನ್ಸ್ ಉಳಿತದೆ ಅಂತೇಳಿ, ಬದುಕ್ತದೆ. ಯಾಕಂದರೆ ಇವತ್ತಿನ ಜಾಗತೀಕರಣದ ಸಂದರ್ಭದಲ್ಲಿ ಮ್ಯಾನೇಜ್ಮೆಂಟಿಗಿರುವಂಥ ಇಂಪಾರ್ಟೆನ್ಸ್ ಏನಿದೆ ಪೊಲಿಟಿಕಲ್ ಸೈನ್ಸ್ಗೆ ಇಲ್ಲ. ಸೋಷಿಯಲ್ ಸೈನ್ಸ್ಗಳು ಸಾಯ್ತಾ ಇದ್ದಾವೆ. ಬಹಳಷ್ಟು ಯೂನಿವರ್ಸಿಟಿಗಳಲ್ಲಿ ಸಮಾಜ ವಿಜ್ಞಾನಗಳನ್ನು ಬಂದ್ ಮಾಡಲಾಗ್ತಿದೆ, ಕ್ಲೋಸ್ ಮಾಡಲಾಗ್ತಿದೆ. ಬಹುಶಃ ನಮ್ಮ ಪೊಲಿಟಿಕಲ್ ಸೈಂಟಿಸ್ಟ್ಗಳನ್ನು ನೋಡುವಾಗ ನನಗೆ ಬಹುಶಃ ಹೊಸ ಪೊಲಿಟಿಕಲ್ ಸೈನ್ಸ್ ಕ್ರಿಯೇಟ್ ಆಗ್ಬೋದು ಅಂತೇಳಿ ನನಗೊಂದು ಆಶಾಭಾವನೆ ಇದೆ. ಅದರೊಟ್ಟಿಗೆ ನಮ್ಮ ಹಿರಿಯರೆಲ್ಲರೂ ಕೂಡ ಇಲ್ಲಿದ್ದಾರೆ. ಜಯರಾಮ್ ಇದ್ದಾರೆ, ರಾಜಶೇಖರ್ ಇದ್ದಾರೆ, ಮಾವಿನಪಳ್ಳಿ ಇದ್ದಾರೆ, ಕೆ.ಸಿ. ಸೂರಿ ಇದ್ದಾರೆ, ಪ್ರಸನ್ನ, ರಾಮಚಂದ್ರ, ಕೃಷ್ಣ ಹೊಂಬಾರ್, ರಾಮಣ್ಣ ಇವರೆಲ್ಲರೂ ಕೂಡ ಇದ್ದಾರೆ. ಇವರೆಲ್ಲರ ಸಾಹಿತ್ಯದ ನಡುವೆ ಬಹುಶಃ ನಮ್ಮ ಪೊಲಿಟಿಕಲ್ ಸೈನ್ಸ್ ಉಳಿಬೋದು ಅಂತೇಳಿ ಭಾವಿಸ್ತೇನೆ. ನನಗೆ ಒಂದು ಸಮಸ್ಯೆ ಏನಂದರೆ ಈ ಪೊಲಿಟಿಷಿಯನ್ಸ್ಗಳ ನಡುವೆ ಮಾತನಾಡೋದು. ಪೊಲಿಟಿಷಿಯನ್ಸ್ಗಳು ಸಮಸ್ಯೆ ಏನಂದರೆ ನಾವು ಪೊಲಿಟಿಕಲ್ ಸೈಂಟಿಸ್ಟ್ಗಳು ಅಥವಾ ಪೊಲಿಟಿಕಲ್ ಸೈನ್ಸ್ ಟೀಚರ್ಸ್ಗಳು ಯಾವತ್ತೂ ಪೊಲಿಟಿಷಿಯನ್ಸ್ಗಳನ್ನು ಕ್ರಿಯೇಟ್ ಮಾಡಿಲ್ಲ. ನೀವು ಯಾವತ್ತಾದರೂ ಹೆಮ್ಮೆಯಿಂದ ಹೇಳ್ಬೋದಾ ನಿಮಗೆ ನಮ್ಮ ಒಬ್ಬ ವಿದ್ಯಾರ್ಥಿ ಮಿನಿಸ್ಟರ್ ಆಗಿದ್ದಾನಂತೇಳಿ, ಮುಖ್ಯಮಂತ್ರಿ ಆಗಿದ್ದಾನಂತೇಳಿ, ಅಥವಾ ಯಾವುದಾದ್ರೂ ಸಂಪುಟ ಸಚಿವನಾಗಿದ್ದಾನಂತೇಳಿ? ಇಲ್ಲ, ಯಾವತ್ತೂ ಕೂಡ ಇಲ್ಲ. ನಾವು ಪೊಲಿಟಿಕಲ್ ಸೈನ್ಸ್ನವ್ರು ಬರೀ ಥಿಯರಿ ಮಾಡಿಕೊಂಡು ಕ್ಲಾಸಲ್ಲಿ
ಯಾರಿಗಾದ್ರೂ ಸ್ಟೂಡೆಂಟ್ ಆಗಿ ಹೋಗಿರ್ತೀವಲ್ಲ.
ನೀವು ಇದ್ದಿರ್ಬೋದು, ತಮ್ಮದೊಂದು ಎಕ್ಸೆಪ್ಷನ್ ಇರ್ಬೋದು. ICC Bengaluru ಯೂನಿವರ್ಸಿಟಿಯಲ್ಲಿ ಆಗಲಿಲ್ಲ ಅಂತ. LLB ಅದು ನಮ್ಮ LLB ಮಾಡಿರ್ಬೋದು. ಓಕೆ,
ಸರ್, ವಿದ್ಯಾರ್ಥಿಗಳು MLA MP ಆಗಿದ್ದಾರೆ, ಬಟ್ ಅವರು ಕುರಿತು ಹೆಮ್ಮೆದಿಂದ ಹೇಳ್ಕುವಂಥದ್ದೇನಿಲ್ಲ, ಆಗಿದ್ದಾರೆ ನಿಜ.
ಇರಲಿ.
ಸರ್, ನಮ್ಮ ವಿಶ್ವವಿದ್ಯಾಲಯದಿಂದ ಶ್ರೀಕಂಠ, ನಮ್ಮ ಡಿಪಾರ್ಟ್ಮೆಂಟ್ ಇಂದ ಶ್ರೀಕಂಠ ದತ್ತ ಒಡೆಯರ್ ಅವರು ಮುಂದೆ MPನೂ ಕೂಡ ಆದ್ರು. He was the product of our.
ಇಲ್ಲ, ನಾನೇನು ನಿಲ್ತಿದ್ದೇನೆ ಅಂದರೆ ನಮ್ಮಲ್ಲಿ ಮ್ಯಾಕ್ಸಿಮಮ್ ಸಮಸ್ಯೆ ಏನಂದರೆ ನಮ್ಮ ಪೊಲಿಟಿಕಲ್ ಸೈನ್ಸಿಂದ ಮ್ಯಾಕ್ಸಿಮಮ್ ಜನ ಪೊಲಿಟಿಕ್ಸ್ಗೆ ಹೋಗುವುದಿಲ್ಲ.
ಸರ್, ಪಿ ರಾಜು ನಮ್ಮ ವಿದ್ಯಾರ್ಥಿ ಸರ್. ಪಿ ರಾಜು.
ಓಕೆ, ಮೂರು ಅಂಶಗಳ ಬಗ್ಗೆ ನಾನು ಮಾತಾಡಲಿಕ್ಕೆ ಇಚ್ಛಿಸ್ತೇನೆ. As an academic, political politician ಅಥವಾ ಮೀಡಿಯಾದಿಂದ ಬಂದವರಿಂದ ವಿಭಿನ್ನನಾಗಿ ಬಹಳ ಮುಖ್ಯವಾಗಿರುವಂಥ ಒಂದು ಚರ್ಚೆ ನೋಡಬೇಕು. ನಮ್ಮ ಭಾರತದ ಪ್ರಜಾಪ್ರಭುತ್ವದ ಬಗ್ಗೆ ಇರುವಂಥ 1947ರಿಂದ ಮತ್ತು 2024ನಲ್ಲಿ ನಡೆದ ಒಂದು ಚರ್ಚೆ ಇದೆ. ಅಮೇರಿಕನ್ಸ್ಗಳು ಅಲೆಕ್ಸ್ ಹರಿಮಾನ್ ಇವರೆಲ್ಲರೂ ಕೂಡ ಒಂದು ಚರ್ಚೆ ಮಾಡ್ತಾರೆ, ಅಥವಾ ಮೇರಿ ಟ್ಯೂಡರ್ ಅಂತ ಅವರು ಇತ್ತೀಚಿನ ಸಂದರ್ಭದಲ್ಲಿ ಮಾಡಿದಂಥ ಚರ್ಚೆ ಯಾವುದು ಡೆಮಾಕ್ರಸಿ ಬಗ್ಗೆ.
ಬಹಳ ಅದು ನಾಲ್ಕೈದು ಇದೆ. ಬಹಳ ಮುಖ್ಯವಾಗಿ ಒಂದು ಕಡೆ ಆರ್ಗ್ಯುಮೆಂಟ್ ಏನಿದೆ ಅಂದರೆ ಡೆಮಾಕ್ರಸಿ, ಇಂಡಿಯಾದ ಕಾಂಟೆಕ್ಸ್ಟ್ಗೆ ಡೆಮಾಕ್ರಸಿ ಎಂಬುದು ಮಿಸ್ನಾಮರ್. ಎರಡನೇ ಆರ್ಗ್ಯುಮೆಂಟ್ ಇರುವಂಥದ್ದು ಇಂಡಿಯಾದ democracy would collapse because of the irreconcilable contradictions. ಮೂರನೇದಾಗಿ ಬಹಳ ಮುಖ್ಯವಾಗಿ ಮೇರಿ ಟ್ಯೂಡರ್ ಅಂತ ಆರ್ಗ್ಯೂ ಮಾಡುವವರು ಇತ್ತೀಚಿನ ದಿನಗಳಲ್ಲಿ ಏನಂದ್ರೆ ಇಂಡಿಯನ್ ಡೆಮಾಕ್ರಸಿ is dying ಅಂತೇಳಿ. ನಾಲ್ಕನೇ ಆರ್ಗ್ಯುಮೆಂಟ್ ಏನಿದೆ ಅಂದರೆ ಇಂಡಿಯನ್ ಡೆಮಾಕ್ರಸಿ ಸ್ಲೈಡಿಂಗ್ ಅಂತೇಳಿ. ಸೊ ಅಮೇರಿಕನ್ ಇನ್ಸ್ಟಿಟ್ಯೂಷನ್ಸ್ಗಳು ಹೇಳ್ತಾ ಇವೆ ಇಂಡಿಯನ್ ಡೆಮಾಕ್ರಸಿ ಸ್ಲೈಡಿಂಗ್ ಅಂತೇಳಿ. ಈ ಚೌಕಟ್ಟಿನೊಳಗೆ ನಾವು ನೋಡಬೇಕಾಗಿದೆ ಇಂಡಿಯನ್ ಡೆಮಾಕ್ರಸಿ ಎಷ್ಟು ಗಟ್ಟಿಯಾಗಿ ಉಳಿದುಕೊಂಡಿದೆ ಅಥವಾ ಅದು ಒಂದು ಇನ್ಕಂಪ್ಲೀಟ್ ಆಗಿರುವಂಥ ಪ್ರಾಜೆಕ್ಟ್ ಆಗಿ ಉಳಿದುಕೊಂಡಿದೆ ಇಲ್ವಾ ಅಂತೇಳಿ. ಇದನ್ನು ಒಂದು ಕಡೆ ನೋಡಬೇಕಾದ್ದು. ಎರಡನೇ ಕಡೆ ನಮ್ಗೆ ಹಿಸ್ಟ್ರಿಯಲ್ಲಿ ಎಲ್ಲಿಯಾದರೂ ಒಂದು ಕಡೆ ಪ್ರಜಾಪ್ರಭುತ್ವಕ್ಕೆ ಏನು ಪರ್ಯಾಯವಾದಂಥ ಆರ್ಗ್ಯುಮೆಂಟ್ಗಳು ಸಿಕ್ಕಿತ್ತಾ ಅಂತೇಳಿ. ಬಹುಶಃ ನಾನು ಮಾರ್ಕ್ಸ್ನಿಂದ ತೆಗೆದುಕೊಳ್ತೀನಿ. ಮಾರ್ಕ್ಸ್ 1857ರ ಸಂದರ್ಭದಲ್ಲಿ, ಸ್ವಾತಂತ್ರ್ಯದ ಸಂಗ್ರಾಮದಲ್ಲಿ ಒಂದು ಆರ್ಗ್ಯುಮೆಂಟ್ ಮಾಡ್ತಾರೆ. ಭಾರತಕ್ಕೆ ಬಹಳ ಫಿಟ್ ಆಗಿರೋದು ಯಾವುದು ಅಂತ ಹೇಳಿದ್ರೆ ಓರಿಯೆಂಟಲ್ ಡೆಸ್ಪಾಟಿಸಮ್ ಅಂತೇಳಿ. Was it true? ಇದನ್ನು ನೋಡ್ಬೇಕು. ಅದು ಯಾಕೆ ಓರಿಯೆಂಟಲ್ ಡೆಸ್ಪಾಟಿಸಮ್ ನಮ್ಮಲ್ಲಿ ಸ್ವಾತಂತ್ರ್ಯದ ನಂತರ ಮುಖ್ಯವಾಗಿದ್ದಂಥ ಆರ್ಗ್ಯುಮೆಂಟ್ ಆಗಿ ಉಳಿದುಕೊಳ್ಳಿಲ್ಲ ಅಂತೇಳಿ. ಇದು ಒಂದು. ಎರಡನೇ ಆರ್ಗ್ಯುಮೆಂಟ್ ಅದು ಬಹುಶಃ ಎರಿಕ್ ಸ್ಟ್ರೋಕ್ ಅಥವಾ ಸಾವರ್ಕರ್ನಿಂದ ತೆಗೆದುಕೊಳ್ತೇನೆ. ಸಾವರ್ಕರ 1857ನ ಪುಸ್ತಕದಲ್ಲಿದೆ. ಎರಿಕ್ ಸ್ಟ್ರೋಕ್ಸ್ನ ಏನೋ ಪೆಸೆಂಟ್ ವಾರ್ ಆಫ್ ಪೆಸೆಂಟ್ ಮೂವ್ಮೆಂಟ್ನ ಬಗ್ಗೆ, 1857ನ ಯುದ್ಧ ಮತ್ತು ಪೆಸೆಂಟ್ ವಾರ್ ಬಗ್ಗೆ. ಅಲ್ಲಿ ಅವರು ಏನು ಹೇಳ್ತಿದ್ದಾರೆ ಅಂದರೆ ಎರಿಕ್ ಸ್ಟೋಕ್ಸ್ ಬಹಳ ಮುಖ್ಯವಾಗಿ ಇದು 1857 ಪ್ರಥಮ ಸಂಗ್ರಾಮ ಏನಿದೆ ಅದು ಮುಂದೆ ಫ್ಯೂಡಲ್ ಸ್ಟ್ರಕ್ಚರ್ಗೆ ದಾರಿ ಮಾಡಿಕೊಡುತ್ತೆ ಅಂತೇಳಿ. ಫ್ಯೂಡಲಿಸಮ್ ಪುನಃ ಬರುತ್ತೆ ಒಂದು ವೇಳೆ ಜಯ ಗಳಿಸ್ತಿದ್ರೆ ಅಂತೇಳಿ. ಬಹುಶಃ ಯಾಕೆ ಪ್ರಜಾಪ್ರಭುತ್ವ ನಮ್ಮ ಭಾರತ ಸ್ವಾತಂತ್ರ್ಯ ಆದಮೇಲೆ ಫ್ಯೂಡಲಿಸಮ್ ಅನ್ನೋ ಒಂದು ಪ್ರಧಾನ ವ್ಯವಸ್ಥೆಯನ್ನಾಗಿ ಆರಿಸಿಕೊಳ್ಳಲಿಲ್ಲ ಅಂತೇಳಿ ಎರಡನೇ ಆರ್ಗ್ಯುಮೆಂಟನ್ನು ನಾವು ನೋಡಬೇಕಾಗುತ್ತೆ. ಬಹುಶಃ ಮೂರನೇದಾಗಿ ನಾವು ನೋಡುವಂಥದ್ದು ನಮ್ಮ ಹಿಸ್ಟ್ರಿಯಲ್ಲಿ ಬಂದಿರುವಂಥ ರಿಪಬ್ಲಿಕನಿಸಮ್ ಬಗ್ಗೆ, ಗಣರಾಜ್ಯ ಬಗ್ಗೆ. ಅದಾಗಿ ಹೆಚ್ಚು ಮಾತಾಡಲಿಕ್ಕೆ ಹೋಗುದಿಲ್ಲ, ಯಾಕಂದ್ರೆ ಅದರ ಏನೋ ಆರ್ಗ್ಯುಮೆಂಟ್ಗಳು ಇನ್ನೂ ಕೂಡ ಇದೆ. ಲಾಸ್ಟ್ನೇದೊಂದು ಹಿಂದುತ್ವ ಆರ್ಗ್ಯುಮೆಂಟ್ ಕೂಡ ಇದೆ. ಸೂಕ್ಷ್ಮವಾಗಿ ಮಾತಾಡ್ತೇನೆ, ನಾನು ಹೆಚ್ಚು ಮಾತಾಡೋಕೆ ಹೋಗುದಿಲ್ಲ, ಯಾಕಂದ್ರೆ 10 ಮಿನಿಟ್ಸ್ ಇದೆ. ಬಹುಶಃ ನನ್ನ ಪ್ರಕಾರ ಈಗಲೂ ಕೂಡ ಡೆಮಾಕ್ರಸಿ ಪ್ರಾಜೆಕ್ಟ್ ಎಂಬುದು ಅದು ಇನ್ಕಂಪ್ಲೀಟ್ ಆಗಿದೆ. ಸೊ ಅದಕ್ಕೆ ನಾನು 5 ಆನ್ಸರ್ ಕೊಡ್ತೇನೆ ಯಾಕೆ ಕಂಪ್ಲೀಟ್ ಆಗಿಲ್ಲ ಅಂತೇಳಿ. ಬಹುಶಃ ಇವತ್ತು ಕೂಡ ಲ್ಯಾಂಡ್ ರಿಫಾರ್ಮ್ಸ್ ಕಂಪ್ಲೀಟ್ ಆಗಿಲ್ಲ. ಪ್ರಾಜೆಕ್ಟ್ ಕಂಪ್ಲೀಟ್ ಆಗಬೇಕಾದ್ರೆ ಲ್ಯಾಂಡ್ ರಿಫಾರ್ಮ್ಸ್ ಕಂಪ್ಲೀಟ್ ಆಗಬೇಕಿತ್ತು, ಇವತ್ತು ಕೂಡ ಆಗಿಲ್ಲ. ಅದು ಅನ್ಇವನ್ ಸ್ಟ್ರಕ್ಚರ್ಸ್ಗಳಲ್ಲಿ ಇದೆ. ಇದು ಒಂದು ಆರ್ಗ್ಯುಮೆಂಟ್. ಎರಡನೇದಾಗಿ ನಾನು ಹೇಳುವಂಥದ್ದು ಕಾಸ್ಟ್ ಐಡೆಂಟಿಟಿಯ ಪೊಲಿಟಿಕ್ಸ್ ಇದೆಯಲ್ಲ, ಅದು ಕಂಪ್ಲೀಟ್ ಆಗಿಲ್ಲ. Politics of recognition, Charles Taylor ಏನು ಹೇಳ್ತಾರೆ, ವಾದಿಸ್ತಾರೆ, ಆ ಪೊಲಿಟಿಕ್ಸ್ ಇವತ್ತು ಕೂಡ ಕಂಪ್ಲೀಟ್ ಆಗಿಲ್ಲ. ಒಂದು ಹೊಸ ಹೊಸ ರೂಪ ತೆಗೆದುಕೊಳ್ತದೆ. ಅದು ಬಿಹಾರದಲ್ಲಿ ಒಂದು ರೂಪ ತೆಗೆದುಕೊಳ್ಳುತ್ತೆ, ಕರ್ನಾಟಕದಲ್ಲಿ ಹೊಸ ರೂಪ ತೆಗೆದುಕೊಳ್ಳುತ್ತೆ, ಮಹಾರಾಷ್ಟ್ರದಲ್ಲಿ ಒಂದು ರೂಪ ತೆಗೆದುಕೊಳ್ಳುತ್ತೆ, ರಾಜಸ್ಥಾನದಲ್ಲಿ ಒಂದು ರೂಪ ತೆಗೆದುಕೊಳ್ಳುತ್ತೆ. ಆದ ಕಾರಣ ಕಾಸ್ಟ್ ಐಡೆಂಟಿಟಿ ಪೊಲಿಟಿಕ್ಸ್ ಇವತ್ತು ಕೂಡ ಕಂಪ್ಲೀಟ್ ಆಗಿಲ್ಲ. ಮೂರನೇದು ಬಹಳ ಮುಖ್ಯವಾಗಿರುವಂಥ ರಿಸರ್ವೇಷನ್ ಪಾಲಿಸಿ ಅಥವಾ ಅಫರ್ಮೇಟಿವ್ ಆಕ್ಷನ್ ಏನಿದೆ ಅದು ಈಗಲೂ ಕೂಡ ಇನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ. ಆದ ಕಾರಣನೇ ನಾಲ್ಕನೇ ಆರ್ಗ್ಯುಮೆಂಟ್ is about inclusiveness ಇವತ್ತು ಕೂಡ ಕಂಪ್ಲೀಟ್ ಆಗಿಲ್ಲ. ಆದ ಕಾರಣನೇ ಮತ್ತೊಂದು ಲಾಸ್ಟ್ ಕೊನೆಯದಾಗಿರುವಂಥದ್ದು ಅನ್ಈವನ್ ಡೆವಲಪ್ಮೆಂಟ್, ಅದನ್ನು ಇದರಲ್ಲಿ ಹಾಕ್ಬೋದು. ಬಹುಶಃ ಈ 5 ಆರ್ಗ್ಯುಮೆಂಟ್ಗಳು ಏನನ್ನು ಹೇಳ್ತದೆ ಅಂದರೆ ನಮ್ಮ project of democracy has not completed. ನಾವು ಡೆಮಾಕ್ರಸಿಯನ್ನು ಸ್ಟ್ರೆಂಥನ್ ಮಾಡಬೇಕಾದ್ರೆ ನಾವು ಈ 5 ಅಂಶಗಳ ಮೇಲೆ ಕಾನ್ಸಂಟ್ರೇಟ್ ಮಾಡಿದರೆ ಅಥವಾ ಅದನ್ನು ಭಾಳ ಎಫೆಕ್ಟಿವ್ ಆಗಿ ಜಾರಿಗೆ ತಂದರೆ ಬಹುಶಃ ನಮ್ಮ ಡೆಮಾಕ್ರಸಿ ಇನ್ನೂ ಕೂಡ ಗಟ್ಟಿಯಾಗುತ್ತೆ. ಅದಕ್ಕೆ ಒಂದು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಮ್ಮ ಡೆಮಾಕ್ರಸಿ ಇವತ್ತು ಕೂಡ 70 ವರ್ಷ ಆದರೂ ಕೂಡ ನಮ್ಮ ಇಂಡಿಯನ್ ಡೆಮಾಕ್ರಸಿಯನ್ನು ರೆಪ್ರೆಸೆಂಟ್ ಮಾಡುವಂಥ ಕಾನ್ಸ್ಟಿಟ್ಯೂಷನ್ ಇವತ್ತು ಕೂಡ ಹಾಗೆಯೇ ಗಟ್ಟಿಯಾಗಿದೆ. ನಮ್ಮ ಎರಡು ರೂಪದ ಡೆಮಾಕ್ರಸಿ, ಅದೊಂದು ಸಬ್ಸ್ಟಾಂಟಿವ್ ಡೆಮಾಕ್ರಸಿ ಇರ್ಬೋದು ಅಥವಾ ಲಿಬರಲ್ ಡೆಮಾಕ್ರಸಿ ಇರ್ಬೋದು, ಅದು ಎರಡೂ ಕೂಡ ಡೆಮಾಕ್ರಸಿಯ ಸ್ಪೇಸನ್ನು ನಾವಿಲ್ಲಿ ಬರೀ ಇನ್ಸ್ಟಿಟ್ಯೂಷನ್ಸ್ಗಳಲ್ಲಿ ನೋಡಬೇಕಾಗಿಲ್ಲ, ನಾವಿಲ್ಲಿ ರಾಜ್ಯಾಂಗ ಕಾರ್ಯಾಂಗದಲ್ಲಿ ಮಾತ್ರ ನೋಡುವುದಿಲ್ಲ. ಅದನ್ನು ನಾವು ನಮ್ಮ ದೈನಂದಿಕ ವಿಚಾರಗಳಲ್ಲಿ, ದೈನಂದಿಕ ಮುಖಾಮುಖಿಗಳಲ್ಲಿ, ಮಾತುಕತೆಗಳಲ್ಲಿ, ಗುರುತಿಸುವಿಕೆಯಲ್ಲಿ, ನಾವು ಬೇರೆಯವ್ರನ್ನ ಗುರುತಿಸುವುದರಲ್ಲಿ ಅಥವಾ ನಾವು ಮುಖಾಮುಖಿಯಾಗುವುದರಲ್ಲಿ ಅದರಲ್ಲಿ ಕೂಡ ನೋಡಬೇಕು. ನಮ್ಮ ಪ್ರಜಾಪ್ರಭುತ್ವದ ಮೌಲ್ಯಗಳು ಅದು ನಮ್ಮ ದಿನನಿತ್ಯದ ಮೌಲ್ಯಗಳಾಗಿ ಬಿಟ್ಟಿವೆ. ಸೊ ಅದು ಸಬ್ಸ್ಟಾಂಟಿವ್ ಆಗಿ ಬಿಟ್ಟಿದೆ. ಅದ ಕಾರಣ ಅದು ಅತ್ಯಂತ ಗಾಢವಾಗಿ ಆಳವಾಗಿ ಬೇರೂರಿದ ಕಾರಣ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಪ್ರಜಾಪ್ರಭುತ್ವನ ಅಷ್ಟು ಈಸಿಯಾಗಿ ತೆಗೆಲಿಕ್ಕೆ ಆಗುವುದಿಲ್ಲ. ನಮ್ಮೊಂದು ಹಿಸ್ಟ್ರಿ ಇದೆ ನಮ್ಮ ಪ್ರಜಾಪ್ರಭುತ್ವಕ್ಕೆ. ಅದು ಹಿಸ್ಟ್ರಿ ಮೊನ್ನೆ ಸ್ವಾತಂತ್ರ್ಯದ ನಂತರ ಹುಟ್ಟಿದ ಹಿಸ್ಟ್ರಿ ಅಲ್ಲ. ಈ ಒಂದು ಅಮೇರಿಕನ್ಸ್ 1947 ಏನು ಹೇಳಿದ್ರು ಭಾರತಕ್ಕೆ ಸ್ವತಃ ನೀವು ಅರ್ಥ ಮಾಡ್ಕೊಳ್ಬೇಕು, ಚರ್ಚಿಲ್ ಹೇಳಿದ ವಾದಗಳು ಅಥವಾ ಅಮೇರಿಕನ್ಸ್ಗಳು ಹೇಳಿದಂಥ ವಾದಗಳು ಏನಂದ್ರೆ, ಭಾರತಕ್ಕೆ ಡೆಮಾಕ್ರಸಿ ಎಂಬುದು ಮಿಸ್ನಾಮರ್, ಅದು ಮಿಥ್ಯೆ, ಅದು ಫಿಟ್ ಅಲ್ಲ. ಭಾರತಕ್ಕೆ ಪ್ರಜಾಪ್ರಭುತ್ವ ಎಂಬುದು ಫಿಟ್ ಅಲ್ಲ. ಯಾಕಂತ ಹೇಳಿದ್ರೆ ಪ್ರಜಾಪ್ರಭುತ್ವನ ಅದು ಯಾವತ್ತೂ ನೋಡಲಿಲ್ಲ. ಅದೇ ಕಾರಣ ಮಾರ್ಕ್ಸ್ ಅದೇ ಹೇಳ್ತಾನೆ 1857 ನಾವು ಇದ್ದದ್ದು ಯಾವತ್ತೂ ಕೂಡ ಓರಿಯೆಂಟಲ್ ಡೆಸ್ಪಾಟಿಸಮ್ನ ಅಡಿಯಲ್ಲಿ, ಪೌರಾತ್ಯದ ಒಂದು ಸರ್ವಾಧಿಕಾರದ ಅಡಿಯಲ್ಲಿ ಇದ್ದೆವು. ಅದು ಮೊಘಲ್ ಸಾಮ್ರಾಜ್ಯ ಇರ್ಬೋದು, ಅಶೋಕನ ಸಾಮ್ರಾಜ್ಯ ಇರ್ಬೋದು, ಅಥವಾ ಯಾವುದೇ ಸಾಮ್ರಾಜ್ಯ ಇರ್ಬೋದು, ನಮಗೆ ಸ್ವಾತಂತ್ರ್ಯ ಇರಲಿಲ್ಲ. ಆದರೆ ಸಮಸ್ಯೆ ಏನಂದ್ರೆ ನಾವು ಅದನ್ನು ಮುಂದಕ್ಕೆ ಹೇಗೆ ಕೊಂಡೋದೆವು. ಬಹುಶಃ ನಾನಿಲ್ಲಿ ಎರಡು ಆರ್ಗ್ಯುಮೆಂಟ್ಗಳನ್ನು ತೆಗೆದುಕೊಳ್ತೇನೆ. ಅಮಾರ್ತ್ಯ ಸೇನ್ ಒಂದು ಆರ್ಗ್ಯುಮೆಂಟ್ ಏನಂತ ಹೇಳಿದ್ರೆ, ನಾವು ಭಾರತ ಬಹಳ ಮುಖ್ಯವಾಗಿ ಮಾತುಕತೆಯ ಭಾರತವಾಗಿ ಪರಿವರ್ತಿತವಾಗಿತ್ತು.
It's basically argumentative Indian. ಅದು ಆರ್ಗ್ಯುಮೆಂಟೇಟಿವ್ ಇಂಡಿಯನ್, ಅದನ್ನು ಅಮಾರ್ತ್ಯ ಸೇನ್ ಕೂಡ ನೋಡಿದ್ದು ಅಥವಾ ಎಂ.ಎನ್. ರಾಯ್ ಕೂಡ ನೋಡಿದ್ದು ಇತಿಹಾಸದಲ್ಲಿ ಅಥವಾ ಅದು ಇತಿಹಾಸದ ಒಂದು ಕಾಲಘಟ್ಟದಲ್ಲಿ ಹೇಳ್ಬೋದು. ಒಂದನೇದಾಗಿ ಅವ್ರು ನೋಡಿದ್ದು ನಮ್ಮಲ್ಲಿರುವಂಥ ಬೇರೆ ಬೇರೆ ಏನಂತಾರೆ ಫಿಲಾಸಫಿಕಲ್ ಡಿಸ್ಕೋರ್ಸಸ್ಗಳಲ್ಲಿ, ಸಂಕಥನಗಳಲ್ಲಿ ಬೇರೆ ಬೇರೆ, ಅದು ಚಾರ್ವಾಕ ಇದಿರ್ಬೋದು, ಸಂಕಥನ ಇರ್ಬೋದು, ಫಿಲಾಸಫಿಕಲ್ ಡಿಸ್ಕೋರ್ಸ್ ಇರ್ಬೋದು, ಅಥವಾ ಮೆಟೀರಿಯಲಿಸ್ಟಿಕ್ ಇದಿರ್ಬೋದು, ಅಥವಾ ಶೂನ್ಯ ಫಿಲಾಸಫಿ ಇರ್ಬೋದು, ಬೇರೆ ಬೇರೆ ಅಥವಾ ಬುದ್ಧಿಸ್ಟ್ ಸಂಘಗಳ ಡಿಸ್ಕೋರ್ಸಸ್ಗಳಲ್ಲಿ ಇರ್ಬೋದು, ಬೇರೆ ಬೇರೆ ನಮ್ಮ ಫಿಲಾಸಫಿಕಲ್ ಡಿಸ್ಕೋರ್ಸಸ್ಗಳು ಒಂದು ಸ್ಪೇಸ್ಗಳನ್ನು ಕ್ರಿಯೇಟ್ ಮಾಡಿತ್ತು. ಅದು ಮಾತುಕತೆಗೆ ದಾರಿ ಮಾಡಿಕೊಟ್ಟಿತು. ಬಹುಶಃ ಅಮಾರ್ತ್ಯ ಸೇನ್ ಮುಂದೆ ಕೂಡ ಮಾತಾಡ್ತಾರೆ, ಅವ್ರು ಎಲ್ಲಿ ತನಕ ಹೋಗ್ತಾರೆ ಅಂದ್ರೆ ನಮ್ಮ ಡೆಮಾಕ್ರಸಿಯ ಇನ್ಸ್ಟಿಟ್ಯೂಷನ್ಸ್ಗಳು ಎಲ್ಲಿತ್ತು ಅಂತ ಹೇಳಿದ್ರೆ ದೀನೇ ಇಲಾಹಿಯಲ್ಲಿ ಕೂಡ ಇತ್ತು ಅಂತ ಹೇಳಿದ್ರೆ. ಆದ್ರೆ ಒಂದನ್ನು ಮರೆತು ಬಿಡ್ತಾರೆ ಅವರು, ಕರ್ನಾಟಕದ ಅನುಭವ ಮಂಟಪವನ್ನು ಮರೆತು ಬಿಡ್ತಾರೆ. ಬಸವಣ್ಣನವರ ಅನುಭವ ಮಂಟಪ ಆಕ್ಚುಲಿ ಅದು ನನ್ನ ಪ್ರಕಾರ ಅದು ಪ್ರಥಮ ಒಂದು ಪ್ರಜಾಪ್ರಭುತ್ವದ ಚೌಕಟ್ಟನ್ನು ಗಟ್ಟಿ ಮಾಡಿದಂಥ ಚೌಕಟ್ಟು, ಮರೆತು ಬಿಡ್ತಾರೆ. ನನ್ನ ಪ್ರಕಾರ ಅದನ್ನು ಪರಿಗಣಿಸಬೇಕು. ಎರಡನೇದಾಗಿ ಅವರು ಮರೆತು ಬಿಟ್ಟದ್ದು ಯಾವುದು ಅಂದರೆ, ಅದಂದ್ರೆ ನಾನು ಹೇಳುವಂಥ ಅದನ್ನು ವಿಲ್ಫುಲ್ ಅಮ್ನೇಸಿಯಾ, ಅದು ವಿಸ್ಮೃತಿ ಅಂತ ಕರಿತೇನೆ. ಅದು ವಿಸ್ಮೃತಿ ಯಾಕಂತ ಹೇಳಿದ್ರೆ ಅವರು ಚೋಳರ ಗ್ರಾಮ ಪಂಚಾಯತಿಗಳನ್ನು ಒಪ್ಪುದಿಲ್ಲ. ಚೋಳ ಅರಸರು ಪಂಚಾಯತಿ ರಾಜ್ ವ್ಯವಸ್ಥೆಯನ್ನು ಸ್ಥಾಪಿಸಿದರು. ಅದು ವಾಸ್ತವವಾಗಿ ಅದು ಬರೇ ಪಂಚಾಯತಿ ವ್ಯವಸ್ಥೆ ಅಲ್ಲ, ಅದು ನಮ್ಮ ಪ್ರಜಾಪ್ರಭುತ್ವದ ಗಟ್ಟಿತನಕ್ಕೆ ಅಥವಾ ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ದಾರಿ ಮಾಡಿಕೊಟ್ಟಂಥ ಅಂಶ ಕೂಡ ಹೌದು. ಆದ ಕಾರಣನೇ ನೀವು ಈ ಓರಿಯೆಂಟಲ್ ಡೆಸ್ಪಾಟಿಸಮ್ನಲ್ಲಿರುವಂಥ ಹುಳುಕುಗಳನ್ನು ನಾವು ನೋಡಬೇಕು. ಆ ಹುಳುಕುಗಳಿದ್ದ ಕಾರಣನೇ, ಅದನ್ನು ಹುಡುಕಿದ ಕಾರಣನೇ ನಮಗೆ ಪ್ರಜಾಪ್ರಭುತ್ವದ ಏನೋ ಮೂಲ ಎಲ್ಲಿದೆ ಅಂತ ನಮಗೆ ಅರ್ಥ ಆಗುತ್ತೆ. ಪ್ರಜಾಪ್ರಭುತ್ವ ಮೊನ್ನೆ ಮೊನ್ನೆ ಹುಟ್ಟಿಕೊಂಡದ್ದಲ್ಲ, ಸ್ವಾತಂತ್ರ್ಯದ ನಂತರ ಹುಟ್ಟಿದ್ದಲ್ಲ. ಅದರ ಇನ್ನೂ ಕೂಡ ಮತ್ತೊಂದು ತಿರುಳು ಇರುವಂಥದ್ದು ರಾಷ್ಟ್ರೀಯ ಹೋರಾಟದಲ್ಲಿ. ಅದೇನು ಇಲ್ಲ. ಆದ ಕಾರಣನೇ ಹಕ್ಕು ಬಂತು, ಹಕ್ಕಿನ ವಿಷಯಗಳು ಬಂತು, ಬಾಧ್ಯತೆ ವಿಷಯಗಳು ಬಂತು, ಸ್ವಾತಂತ್ರ್ಯದ ವಿಷಯಗಳು ಬಂತು. ಇವುಗಳೆಲ್ಲವೂ ಕೂಡ ರಾಷ್ಟ್ರೀಯ ಹೋರಾಟದಲ್ಲಿ ಚರ್ಚೆಯ ಭಾಗಗಳಾಗಿದೆ. ಇದು ಒಂದು ಅಂಶ. ಎರಡನೇದಾಗಿ ನಾವು ಫ್ಯೂಡಲಿಸಮ್, ಈಗ ನೋಡಿ, ನಾವು ಎರಡನೇ ಆರ್ಗ್ಯುಮೆಂಟ್ ಇರುವಂಥದ್ದು ನಾನು ಫ್ಯೂಡರ್ ಅವರ argument Indian democracy is dying ಅಂತ. ಅವರ ಆರ್ಗ್ಯುಮೆಂಟ್ ಎಲ್ಲಿಂದ ಬಂದಿತ್ತು ಅಂದರೆ ಅದು ಇತ್ತೀಚಿನ ಕಾಲಘಟ್ಟದಲ್ಲಿ ಅದು ಆರ್ಗ್ಯುಮೆಂಟ್ ಬಹುಶಃ ಹೆಚ್ಚು ಕಡಿಮೆ ಇದು ಅಮೇರಿಕದ ಪ್ಯೂ ಇನ್ಸ್ಟಿಟ್ಯೂಷನ್ ಏನು ಡೆಮಾಕ್ರಸಿ ಸೈಟಿನ್ ಅಂತ ಹೇಳ್ತಾರೆ, ಅದರೊಟ್ಟಿಗೆ ಸಮ್ಮಿಲನವಾಗುತ್ತೆ. ಅವರ ಆರ್ಗ್ಯುಮೆಂಟ್ ಏನಂದರೆ ಪ್ರಜಾಪ್ರಭುತ್ವದ ಚೌಕಟ್ಟುಗಳು ಮತ್ತು ಪ್ರಜಾಪ್ರಭುತ್ವದ ಮೌಲ್ಯಗಳು ಇವತ್ತು ಕುಸಿದು ಬೀಳುತ್ತಿದ್ದೀವಿ ಅಂತ. ಕುಸಿದು ಬೀಳ್ಬೇಕಂತ ಹೇಳ್ಬೇಕಾದ್ರೆ ಅದಕ್ಕೊಂದು ಆರಂಭ ಇರಬೇಕು. ಎಲ್ಲಿಂದ ಕುಸಿದು ಬೀಳುತ್ತೆ? ಅದಕ್ಕೊಂದು ಕಾಲಘಟ್ಟ ಬೇಕು. ಅವರ ಆರ್ಗ್ಯುಮೆಂಟ್ ಇಷ್ಟೇ, 2014 ನಂತರ ಈ ಏನು ಮೌಲ್ಯಗಳು ಕುಸಿದು ಬೀಳುತ್ತೆ ಅಂತೇಳಿ, ಕುಸಿದು ಬೀಳ್ತಾ ಇದೆ, ಸಾಯ್ತಾ ಇದೆ ಪ್ರಜಾಪ್ರಭುತ್ವ ಅಂತೇಳಿ. ನಾವು ಹೇಳೋದು ಪ್ರಜಾಪ್ರಭುತ್ವ ಸಾಯ್ತಾ ಇಲ್ಲ, ಪ್ರಜಾಪ್ರಭುತ್ವ ಇನ್ನಷ್ಟು ವಿಸ್ತಾರ ಆಗ್ತಾ ಇದೆ. ಇನ್ನಷ್ಟು ನೋಡಿ, ಮೊನ್ನೆ ಆ ರೀತಿ ಸಾಯ್ತಾ ಐತೆ ಅಂತ ಹೇಳಿದ್ರೆ, ಮೊನ್ನೆ ಇಡೀ ಡಿಬೇಟ್ ಕಾನ್ಸ್ಟಿಟ್ಯೂಷನ್ ಮೇಲೆ ಆಗ್ತಿರ್ಲಿಲ್ಲ. ಕಾನ್ಸ್ಟಿಟ್ಯೂಷನ್ ಮೇಲೆ ಡಿಬೇಟ್ ಆಗ್ತಿದೆ ಅಂತ ಹೇಳಿದ್ರೆ ನಮ್ಮ ಪ್ರಜಾಪ್ರಭುತ್ವ ಅಷ್ಟು ಗಟ್ಟಿಯಾಗಿದೆ. ಆದರೆ ಇವತ್ತು ಕೂಡ ನಾವು ಪ್ರಜಾಪ್ರಭುತ್ವದಲ್ಲಿ ಗುದ್ದಾಡ್ತಿದ್ದೇವೆ. ಆ ಅವಕಾಶಗಳಿವೆ, ವಿರೋಧಗಳ ನಡುವೆ ಕೂಡ ನಮಗೆ ಅವಕಾಶಗಳಿವೆ. ಅದು ಆ ಸ್ಪೇಸ್ಗಳು ಶ್ರಿಂಕ್ ಆಗಿರ್ತಾ ಬರ್ಬೋದು, ಅಥವಾ ಅದಕ್ಕೆ ತಲ್ಲಣಗಳು ಇರ್ಬೋದು, ಆಂಗ್ಸೈಟಿಗಳು ಇರ್ಬೋದು. ಆದರೂ ಕೂಡ ಅದು ಸಾಯ್ತಾ ಇಲ್ಲ ಅಂತ ನಾನು ಹೇಳ್ತೇನೆ. ಆದರೆ ಇಲ್ಲಿ ಇರುವಂಥ ಎರಡನೇ ಸಮಸ್ಯೆ ಏನಂತ ಹೇಳಿದ್ರೆ, ಯಾಕೆ ಫ್ಯೂಡಲಿಸಮ್ 1857ನಲ್ಲಿ ಒಂದು ವೇಳೆ ರಾಷ್ಟ್ರೀಯ ಹೋರಾಟದ ಸಂಗ್ರಾಮದ ನಂತರ ವಿಜಯಗೆ ಆಗ್ತಿದ್ರೆ, ನಾವು ಫ್ಯೂಡಲಿಸಮ್ ಅನ್ನು ನಮ್ಮ ಚೌಕಟ್ಟಿನ ಭಾಗವಾಗಿ ಮಾಡ್ತಿದ್ರೆ ಅದನ್ನು ನಾವು ಸ್ವಾತಂತ್ರ್ಯ ನಂತರ ಯಾಕೆ ತೆಗೆದುಕೊಳ್ಳಿಲ್ಲ ಅಂತ. ಸಿ, ನೀವು ಹೋಲ್ ಡಿಬೇಟನ್ನು ನೋಡಬೇಕು. ಇಂಡಿಯನ್ ಇನ್ ಕಾನ್ಸ್ಟಿಟ್ಯೂಷನ್ ಮೇಕಿಂಗ್ ಡಿಬೇಟ್ನಲ್ಲಿ ನೋಡಬಹುದು, ಅಥವಾ ಇದು 1936ನ ಕಾಂಗ್ರೆಸ್ನ ಅಧಿವೇಶನದ ಡಿಬೇಟ್ಗಳನ್ನು ನೋಡಬಹುದು. ನಾವು ಯಾಕೆ ಫ್ಯೂಡಲಿಸಮ್ ಅನ್ನು ನಾಶ ಮಾಡಲಿಕ್ಕೆ ನೋಡಿದ್ವಿ ಹೊರತು ನಾಶ ಮಾಡಿಕೊಂಡು ಇದು ಡೆಮಾಕ್ರಸಿ ಬೆಳೆಸಲಿಕ್ಕೆ ನೋಡಿದ್ವಿ? ಯಾಕಂದ್ರೆ feudalism was a drag on our economy. ಅದು ಬಹಳ ಮುಖ್ಯವಾಗಿ ಸ್ವಾತಂತ್ರ್ಯವನ್ನು ಕೊಡ್ತಿರ್ಲಿಲ್ಲ. ಫ್ಯೂಡಲಿಸಮ್ ವಾಸ್ ಆಂಟಿ ಡೆಮಾಕ್ರಟಿಕ್, ಮಾತ್ರವಲ್ಲ ಆಂಟಿ ಡೆವಲಪ್ಮೆಂಟಲ್ ಆಗಿತ್ತು. ಆದ ಕಾರಣನೇ ನಾವು ಫ್ಯೂಡಲಿಸಮ್ ಅನ್ನು ನಾಶ ಮಾಡಲಿಕ್ಕಾಗಿ ಮೊತ್ತ ಮೊದಲನೇದಾಗಿ ಲ್ಯಾಂಡ್ ರಿಫಾರ್ಮ್ಸ್ ಅನ್ನು ಮಾಡಿದೆವು. ತದನಂತರ ರಾಜಧನ ರದ್ದತಿಯನ್ನು ಮಾಡಿದೆವು. ಸೊ ಆದ ಕಾರಣನೇ ನಾವು ಫ್ಯೂಡಲಿಸಮ್ ಅನ್ನು ಬಿಟ್ಟು ಬಿಟ್ಟು ನಾವು ಪ್ರಜಾಪ್ರಭುತ್ವವನ್ನು ಅಪ್ಪಿಕೊಂಡೆವು. ಇದು ನನ್ನ ಎರಡನೇ ಆರ್ಗ್ಯುಮೆಂಟ್. ಮೂರನೇದಾಗಿ ಇವತ್ತಿನ ಸಂದರ್ಭದ ಮತ್ತೊಂದು ಆರ್ಗ್ಯುಮೆಂಟ್ ಅಂದರೆ, ಪ್ರಜಾಪ್ರಭುತ್ವಕ್ಕೆ ಒಂದು ಆಲ್ಟರ್ನೇಟಿವ್ ಆಗಿ ಬಂದಿರುವಂಥದ್ದು ಹಿಂದುತ್ವದ ಆರ್ಗ್ಯುಮೆಂಟ್ ಅಂತ. ಹಿಂದುತ್ವ ಇವತ್ತು ಪ್ರಜಾಪ್ರಭುತ್ವವನ್ನು ಮುಖಾಮುಖವಾಗಿ ಇಟ್ಟಿದೆ. ಅದಕ್ಕೆ ಪ್ರಜಾಪ್ರಭುತ್ವದ ಮೌಲ್ಯಗಳಿಗಿಂತಲೂ ಹೆಚ್ಚು ಅದಕ್ಕೆ ಧಾರ್ಮಿಕ ಮೌಲ್ಯಗಳು ಬೇಕು ಅಂತ. ಇದು ಬಹಳ ಚರ್ಚೆಗೆ ಬಂದಿರುವಂಥ ಅಂಶ. ನಾನು ಇದರ ಬಗ್ಗೆ ಹೆಚ್ಚು ಮಾತಾಡೋಕ್ಕೆ ಹೋಗುವುದಿಲ್ಲ. ಬಹುಶಃ ಇದು ಒಂದು ಕಡೆ ಮೂರು ತತ್ವಗಳನ್ನು ಮುಖಾಮುಖಿ ಆಗಿರ್ತದೆ. ಒಂದು ಕಡೆ ಅಂಬೇಡ್ಕರ್ ವಾದವನ್ನು, ಮತ್ತೊಂದು ಗಾಂಧಿ ನೆಹರು ವಾದಗಳನ್ನು, ಮತ್ತೊಂದು ಹಿಂದುತ್ವಗಳನ್ನು. ಗಾಂಧಿ ನೆಹರು ವಾದಗಳು ಬಹಳ ಮುಖ್ಯವಾಗಿ ಕಾಂಪೋಸಿಟ್ ಕಲ್ಚರ್ ಬಗ್ಗೆ, ಕಾಂಪೋಸಿಟ್ ಮೌಲ್ಯಗಳ ಬಗ್ಗೆ ಮಾತನಾಡುತ್ತೆ. ಅಂಬೇಡ್ಕರ್ ವಾದಗಳು ಬಹಳ ಮುಖ್ಯವಾಗಿ ವಾಯ್ಸ್ಲೆಸ್ಗಳಿಗೆ, ಮಾರ್ಜಿನಲ್ ಕಮ್ಯುನಿಟಿಗಳ ಬಗ್ಗೆ ಮಾತನಾಡುತ್ತೆ. ಹಿಂದುತ್ವ ಒಂದು ಪರ್ಟಿಕ್ಯುಲರ್ ಐಡಿಯಾಲಜಿಯನ್ನು ಇಟ್ಟುಕೊಂಡು ಮಾತನಾಡುತ್ತೆ. ಬಹುಶಃ ಈ ಮುಖಾಮುಖಿ ಇವತ್ತಿನ ಸಂದರ್ಭದಲ್ಲಿ ಅನಿವಾರ್ಯ ಮತ್ತು ಆಗುತ್ತೆ, ಮತ್ತು ಇದು ಕಂಟಿನ್ಯೂ ಆಗ್ತಾ ಇದೆ. ಡೆಮಾಕ್ರಸಿ ಅಷ್ಟು ಬೇಗ ಯಾವುದೇ ಧಾರ್ಮಿಕ ಮೌಲ್ಯಗಳನ್ನು ಪ್ರಾಧಾನ್ಯವಾಗಿ ಇಟ್ಟುಕೊಳ್ಳಿಕ್ಕೆ ಬಿಡುವುದಿಲ್ಲ. ಬಹುಶಃ ಅದು 2024ರ ಚುನಾವಣೆ ನಮಗೆ ಅದರ ರಿಸಲ್ಟ್ ನಮಗೆ ಎತ್ತಿ ತೋರಿಸಿದೆ.
So ಅದೇನೇ ಈ ಸಂದರ್ಭದಲ್ಲಿ ನನ್ನ ಪ್ರಕಾರ ಡೆಮಾಕ್ರಸಿ ಮಿಸ್ನಾಮರ್ ಅಲ್ಲ. ಡೆಮಾಕ್ರಸಿಲಿ ಅನೋಮಲಿಗಳಿವೆ, ತಪ್ಪುಗಳಿವೆ. ಡೆಮಾಕ್ರಸಿ ಇನ್ನಷ್ಟು ಗಟ್ಟಿಯಾಗಿಲ್ಲ. ನನ್ನ ಪ್ರಕಾರ ಈ ಚುನಾವಣೆಗಳು ನಡೀತಾ ಇದೆ, ಚುನಾವಣೆಗಳು ಮಾತ್ರ ಡೆಮಾಕ್ರಸಿಯ ಡೆಮಾಕ್ರಸಿ ಅಲ್ಲ. ಲೈಕ್ ಫಾರ್ ಎಕ್ಸಾಂಪಲ್ CSDS ಏನು ಹೇಳುತ್ತಾರೆ, ಚುನಾವಣೆ ಅಂತ ಹೇಳಿದ್ರೆ ಅದು ಡೆಮಾಕ್ರಸಿ ಅಂತ ಹೇಳಿ. ಚುನಾವಣೆ ಡೆಮಾಕ್ರಸಿ ಅಲ್ಲ, ಚುನಾವಣೆ ಡೆಮಾಕ್ರಸಿ ಒಂದು ಭಾಗ ಮಾತ್ರ. ಸೊ ಡೆಮಾಕ್ರಸಿ ಅದು ನಮ್ಮ ಜನಜೀವನದಲ್ಲಿದೆ, ಮಾತುಕತೆಗಳಲ್ಲಿವೆ, ಏನೋ ಕಥನಗಳಲ್ಲಿವೆ, ಅದೊಂದು ಐಡಿಯಾಲಜಿ ಆಗಿದೆ, ಅದು ನಮ್ಮ ಜೀವನದ ಭಾಗವಾಗಿದೆ, ಅಂಗವಾಗಿದೆ, ಮತ್ತು ಅದು ಸ್ಟ್ರಕ್ಚರಲ್ಲಿ ಕೂಡ ಇದೆ. ಆದ ಕಾರಣ ಡೆಮಾಕ್ರಸಿಯನ್ನು ನೀವು ಒಂದು ಕಡೆ ನೋಡೋಕ್ಕೆ ಸಾಧ್ಯ ಇಲ್ಲ, ಒಂದು ಸ್ಟ್ರಕ್ಚರ್ನಲ್ಲಿ ನೋಡೋಕ್ಕೆ ಸಾಧ್ಯ ಇಲ್ಲ. ಅದು ಪಂಚಾಯತ್ನಲ್ಲಿ ಕೂಡ ಇರ್ಬೋದು, ಅಲ್ಲಿ ಪೊಲೀಸ್ ಇದು ಅದು ಏನು ಪಂಚಾಯತ್ನ ಏನೋ ಗ್ರಾಮ ಪಂಚಾಯತ್ನಲ್ಲಿ ಕೂಡ ಇರ್ಬೋದು, ಗ್ರಾಮ ಸ್ವರಾಜ್ಯದಲ್ಲಿ ಕೂಡ ಇರ್ಬೋದು, ಅದು ಪಾರ್ಲಿಮೆಂಟ್ನಲ್ಲಿ ಕೂಡ ಇರ್ಬೋದು, ಅದು ಎಲ್ಲಿಯೂ ಕೂಡ ಇರ್ಬೋದು, ಅಥವಾ ಅದು ನಮ್ಮ ನಿಮ್ಮ ನಡುವೆ ಇರುವಂಥ ಮಾತುಕತೆಗಳ ನಡುವೆ ಕೂಡ ಇರ್ಬೋದು. ಈ ನಡುವೆ ಈ ಅನೋಮಲಿ ಇರುವಂತಹ ಈ ಡೆಮಾಕ್ರಸಿನ ಇನ್ನಷ್ಟು ಗಟ್ಟಿ ಮಾಡೋಕ್ಕೆ ಸಾಧ್ಯ ಇದೆ. ನಮ್ಮಲ್ಲಿ ಡೆಮಾಕ್ರಸಿ ಇದೆ, ಆದರೆ ಅದು ನನ್ನ ಪ್ರಕಾರ ಇದು ಕಂಪ್ಲೀಟ್ ಆಗುವಂಥ ಪ್ರಾಜೆಕ್ಟ್ ಅಲ್ಲ, ಇನ್ನೂ ಕೂಡ ಅದು ಕಂಪ್ಲೀಟ್ ಆಗಬೇಕಾಗಿದೆ. ಬಹುಶಃ ನನ್ನ ಪ್ರಕಾರ 4-5 ಕಾರಣಗಳು. ಇವತ್ತು ಕೂಡ ಲ್ಯಾಂಡ್ ರಿಫಾರ್ಮ್ಸ್ ಕಂಪ್ಲೀಟ್ ಆಗದೇ ಇದೆ, ಆಗಲಿಲ್ಲ, ಆಗಲೇಬೇಕಿತ್ತು. ಚುನಾವಣೆಯಲ್ಲಿ ಸಾರಿ ನಾಟ್ ಚುನಾವಣೆ, ಲ್ಯಾಂಡ್ ರಿಫಾರ್ಮ್ಸ್ ನಾವು 1950s ತಂದಿದ್ದೀವಿ. ಇದು ಸ್ಟೇಟ್ ಸಬ್ಜೆಕ್ಟ್ ಆಗಿ ಬಂತು. ಅದು ಬೇರೆ ಬೇರೆ ರಾಜ್ಯಗಳಲ್ಲಿ ಲ್ಯಾಂಡ್ ರಿಫಾರ್ಮ್ಸ್ಗಳನ್ನು ತಂದು ಬಿಟ್ರು. ಆದರೆ ಲ್ಯಾಂಡ್ ರಿಫಾರ್ಮ್ಸ್ ಎಲ್ಲರನ್ನೂ ಕೂಡ ಬಿಡುಗಡೆ ಮಾಡಿಲ್ಲ. ಬಿಹಾರ್ ಈಗಲೂ ಕೂಡ ಫ್ಯೂಡಲ್ ಸ್ಟ್ರಕ್ಚರ್ನಲ್ಲಿದೆ, ರಾಜಸ್ಥಾನ್ ಈಗಲೂ ಕೂಡ ಫ್ಯೂಡಲಿಸಮ್ನಲ್ಲಿದೆ. ಈಗ ತಂದಿರುವಂಥ ಲ್ಯಾಂಡ್ ರಿಫಾರ್ಮ್ಸ್ ಅದು ಬಹಳ ಮುಖ್ಯವಾಗಿ ಗ್ಲೋಬಲ್ ಕ್ಯಾಪಿಟಲ್ಗೆ ಬಹಳ ಸಹಾಯಕವಾಗಿರುವಂಥ ಲ್ಯಾಂಡ್ ರಿಫಾರ್ಮ್ಸ್. ಆದರೆ ಲ್ಯಾಂಡ್ ರಿಫಾರ್ಮ್ಸ್ ಬಹಳ ಕಡೆ, ಎಕ್ಸೆಪ್ಟ್ ಕರ್ನಾಟಕ, ಬಹಳ ಕಡೆ ಅದು ಈಗಲೂ ಕೂಡ ಎಲ್ಲರನ್ನೂ ಕೂಡ ಬಿಡುಗಡೆ ಮಾಡಿಲ್ಲ. ಆದ ಕಾರಣ ಕಾಸ್ಟ್ ಅಟ್ರಾಸಿಟೀಸ್ಗಳು ಇವೆ. ಕಾಸ್ಟ್ ಅಟ್ರಾಸಿಟೀಸ್ ಮಾತ್ರವಲ್ಲ, ಇದು ಬೇರೆ ಬೇರೆ ರೀತಿಯ ದಮನೀಯತೆ ಕೂಡ ಇದೆ. ಆದ ಕಾರಣ ಎಲ್ಲಿ ತನಕ ಲ್ಯಾಂಡ್ ರಿಫಾರ್ಮ್ಸ್ ಆಗುದಿಲ್ವಾ, ಎಲ್ಲಿ ತನಕ ಕಟ್ಟ ಕಡೆಯ ವ್ಯಕ್ತಿ ಒಂದು ಪ್ರಜಾಪ್ರಭುತ್ವದ ಚೌಕಟ್ಟಿನಲ್ಲಿ ಮತದಾನ ಮಾಡಕ್ಕೆ ಹೋಗುದಿಲ್ವಾ, ಅಥವಾ ಒಬ್ಬ ಅಧಿಕಾರವನ್ನು ಪಡೆಯುವಂಥ ವ್ಯಕ್ತಿ ಆಗುದಿಲ್ವಾ, ಅಲ್ಲಿ ತನಕ ನಮ್ಮ ಪ್ರಜಾಪ್ರಭುತ್ವ ಗಟ್ಟಿಯಾಗುವುದಿಲ್ಲ. ಇದು ಒಂದು ನನ್ನ ಅಂಶ, ಆರ್ಗ್ಯುಮೆಂಟ್. ಎರಡನೇ ಆರ್ಗ್ಯುಮೆಂಟ್ ಏನಂತ ಹೇಳಿದ್ರೆ, ಇವತ್ತು ಕೂಡ ಕಾಸ್ಟ್ ಐಡೆಂಟಿಟಿಯ ಗುರುತಿಸಿಕೆ ಕಂಪ್ಲೀಟ್ ಆಗಿಲ್ಲ. ನೀವು ನೋಡಿ, ಎಷ್ಟೋ ಕಾಸ್ಟ್ಗಳು ನೀವು ಹೇಳ್ಬೋದು, ನಮ್ಮ ಜಾತಿ ಜನಗಣತಿ, ಇದರ ಹಿಂದುಗಡೆ ಇರುವಂಥ ಆರ್ಗ್ಯುಮೆಂಟ್ಗಳು ಜಾತಿಯ ಜನಗಣತಿಗಳು ಕೂಡ ಹೌದು.
ಜಾತಿಯ ಗುರುತಿಸುವಿಕೆ ಕೂಡ ಹೌದು. ನಾವು ಕೊನೆಯದಾಗಿ ಗುರುತಿಸುವುದು ಲೆಕ್ಕಾಚಾರದಲ್ಲಿ ಬಹುಶಃ 1931ರ ಜನಗಣತಿಯಲ್ಲಿ ಜಾತಿಗಳನ್ನು ಗುರುತಿಸಿದೆವು. ಆದರೆ ಬೇರೆ ಬೇರೆ ಆಯೋಗಗಳು ಕೂಡ ಗುರುತಿಸಿದವು, ನಮ್ಮ ಜಾತಿಗಳನ್ನು ಗುರುತಿಸಿತು. ಆದರೆ ಈ ಜಾತಿಯ ಗುರುತಿಸುವಿಕೆ ರಾಜಕಾರಣ ಇವತ್ತು ಕೂಡ ಮುಗಿದಿಲ್ಲ. ಎಷ್ಟೋ ಜಾತಿಗಳು ಇವತ್ತು ಕೂಡ ಗುರುತಿಸುವಿಕೆ ರಾಜಕಾರಣದಿಂದ ಹೊರಗಿವೆ. ಅದು ಚಿಕ್ಕ ಪುಟ್ಟ ಜಾತಿಗಳಿರ್ಬೋದು, ಅಥವಾ ಸಣ್ಣ ಪುಟ್ಟ ಜಾತಿಗಳಿರ್ಬೋದು, ಅಥವಾ ಮಾರ್ಜಿನಲೈಸ್ಡ್ ಕಮ್ಯುನಿಟಿಗಳಿರ್ಬೋದು. ಎಷ್ಟೋ ಜಾತಿಗಳು ಇವತ್ತು ಬೇರೆ ಏನೋ ಪೊಸಿಷನ್ಗಳಿಗೆ, ಸೋಷಿಯಲ್ ಪೊಸಿಷನ್ಗಳಿಗೆ ಹೋಗಲಿಕ್ಕೆ ತವಕ ತವಕಿಸ್ತಾ ಇವೆ. ಆದರೆ ಅವುಗಳಿಗೆ ಸಾಧ್ಯವಾಗ್ತಿಲ್ಲ. ಕರ್ನಾಟಕದಲ್ಲಿ ಇರ್ಬೋದು, ಈಗ ಕುರುಬರು ಕೇಳ್ತಿದ್ದಾರೆ ನಮ್ಗೆ ST ಕೊಡಿ ಅಂತ, ಚಪ್ಪರ್ಬಂದಿಗಳು ಕೇಳ್ತಿದ್ದಾರೆ ನಮ್ಗೆ ST position ಅನ್ನು ಕೊಡಿ ಅಂತ, ಅಥವಾ ಜೇನು ಕುರುಬರು ಕೇಳ್ತಿದ್ದಾರೆ ನಮಗೊಂದಿಷ್ಟು ಒಳ ಮೀಸಲಾತಿ ಕೊಡಿ ಅಂತ, ನಮ್ಮನ್ನು ಗುರುತಿಸಿ ಅಂತ. ಸರ್ಕಾರ ಇವತ್ತು ಕೂಡ ಗುರುತಿಸಿಲ್ಲ. ನಮ್ಮ ಊರಿನ ಪಕ್ಕದಲ್ಲಿರುವಂಥ ಊಟಿಯಲ್ಲಿ ಕೂಡ ಇದ್ದಾರೆ, ಕನ್ನಡಿಗರಿದ್ದಾರೆ, ಅವರನ್ನು ಗುರುತಿಸಿ, ಕರ್ನಾಟಕ ಸರ್ಕಾರ ಗುರುತಿಸಿ ಅಂತ ಹೇಳ್ತಾರೆ. ನಾವು ಗುರುತಿಸ್ತಾ ಇಲ್ಲ. ನಾನು ಹೇಳುವಂಥದ್ದಿಷ್ಟೇ, ನಮ್ಮ ಗುರುತಿಸುವಿಕೆ ರಾಜಕಾರಣ ಮುಗಿದಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಪ್ರಜಾಪ್ರಭುತ್ವ ಅತ್ಯಂತ ಮಹತ್ವವಾಗುವುದು ಮತ್ತು ಬಹಳ ಗಟ್ಟಿಯಾಗುವುದು ಯಾವಪ್ಪ ಅಂತ ಹೇಳಿದ್ರೆ ಎಲ್ಲ ಜಾತಿಗಳು. ಇನ್ನು ಯಾಕಂತ ಹೇಳಿದ್ರೆ ಜಾತಿ ಭಾರತದ ವಾಸ್ತವ. ಜಾತಿಗಳನ್ನು ನಾವು ಗುರುತಿಸಿದಾಗ, ಅವುಗಳಿಗೊಂದು ಸ್ಥಾನ ಕೊಟ್ಟಾಗ, ಅವುಗಳಿಗೆ ನಾವು ಒಂದು ಕೆಲವು ಕಾಯಕಲ್ಪನೆಗಳನ್ನು ಕೊಟ್ಟಾಗ, ಸೊ ಎಲ್ಲ ತನಕ ಕಂಪ್ಲೀಟ್ ಆಗುದಿಲ್ವಾ, ನಮ್ಮ ಪ್ರಜಾಪ್ರಭುತ್ವ ಈ ಗಟ್ಟಿಯಾಗುವುದಿಲ್ಲ, ಇನ್ನಷ್ಟು ಗಟ್ಟಿಯಾಗುವುದಿಲ್ಲ ಅಂತ ಹೇಳ್ತಾರೆ. ಮೂರನೇದಾಗಿ ನಮ್ಮ ಎಫರ್ಮೇಟಿವ್ ಆಕ್ಷನ್ ಏನಿದೆ, ರಿಸರ್ವೇಷನ್ ಪಾಲಿಸಿ, ಅದು ಕೂಡ ಅದು ಬಹಳ ಫ್ಲಾಸ್ನಲ್ಲಿದೆ. ನಮ್ಮ ಕರ್ನಾಟಕದ ಡಿಬೇಟ್ಗಳನ್ನು ನೀವು ಗೊತ್ತಿರ್ಬೋದು. 2A ಇಂದ 3Aಗೆ ಬರಲಿಕ್ಕೆ ಅಥವಾ 2B ಅನ್ನು EWSಗೆ ಹಾಕಿರುವಂಥದ್ದು ಇರ್ಬೋದು, ಅಥವಾ ಬೇರೆ ಬೇರೆ ರಿಸರ್ವೇಷನ್ ಇವತ್ತು ಕೇಳ್ತಿರುವಂಥದ್ದು 2Aಗೆ ಕೇಳ್ತಿರುವಂಥದ್ದು, ಅಥವಾ ಬೇರೆ ಬೇರೆ ಜಾತಿಗಳು ಮರಾಠರು ಕೇಳುವಂಥದ್ದು, ಜಾಟರು ಕೇಳುವಂಥದ್ದು, ಅಥವಾ ಬೇರೆ ಜಾತಿಗಳು ಕೇಳುವಂಥ ಅರ್ಥ ಏನಂತಂದರೆ ಇವತ್ತು ಕೂಡ ರಿಸರ್ವೇಷನ್ ಪಾಲಿಸಿ ಕಂಪ್ಲೀಟ್ ಆಗಿಲ್ಲ. ಅಂದರೆ ಗುರುತಿಸುವಿಕೆ ರಾಜಕಾರಣ ಕಂಪ್ಲೀಟ್ ಆಗಿಲ್ಲ. ಎಲ್ಲಿ ತನಕ ನಾವು ರಿಸರ್ವೇಷನ್ ಕೊಡುವುದಿಲ್ವಾ, ಪ್ರತಿಯೊಂದು ವ್ಯಕ್ತಿಗಳನ್ನು ರಿಸರ್ವೇಷನ್ ಮುಖಾಂತರ ಗುರುತಿಸುವುದಿಲ್ವಾ, ಅಲ್ಲಿ ತನಕ ಸಮುದಾಯಗಳು ಸಫರ್ ಆಗ್ತವೆ, ಅಲ್ಲಿ ತನಕ ಸಮುದಾಯಗಳು ಮಾರ್ಜಿನಲೈಸ್ ಆಗ್ತವೆ. ಸೊ ಅವುಗಳು ಇನ್ನು ಮೇನ್ ಸ್ಟ್ರೀಮಿಗೆ ಬರಬೇಕಾದ್ರೆ, ಅವುಗಳು ಮುಖ್ಯವಾಹಿನಿಗೆ ಬರಬೇಕಾದ್ರೆ ನಾವು ಗುರುತಿಸಬೇಕು. ಅದನ್ನು ಗುರುತಿಸಬೇಕಾದ್ರೆ ರಿಸರ್ವೇಷನ್ಗಳ ಮುಖಾಂತರ. ರಿಸರ್ವೇಷನ್ ಬರೀ ಪಬ್ಲಿಕ್ ಸೆಕ್ಟರ್ನಲ್ಲಿ ಮಾತ್ರ ಗುರುತಿಸುವುದಲ್ಲ, ಅದನ್ನು ಪ್ರೈವೇಟ್ ಸೆಕ್ಟರ್ನಲ್ಲಿ ಕೂಡ ಗುರುತಿಸಬೇಕು. ಸೊ ನೀವು ಎರಡು ಸೆಕ್ಟರ್ನಲ್ಲಿ ಗುರುತಿಸಿದ್ರೆ ಮಾತ್ರ ಒಂದು ರೀತಿಯ ಸಮತೋಲನವನ್ನು ಕಾಯಲಿಕ್ಕೆ ಸಾಧ್ಯ ಇದೆ, ಸೋಷಿಯಲ್ ಇಕ್ವಿಟಿಯನ್ನು ತರಲಿಕ್ಕೆ ಸಾಧ್ಯ ಇದೆ, ಸೋಷಿಯಲ್ ಜಸ್ಟಿಸ್ ಆರ್ಗ್ಯುಮೆಂಟ್ ಅನ್ನು ಜಾರಿಗೆ ತರಲಿಕ್ಕೆ ಸಾಧ್ಯ ಇದೆ. ಇಲ್ಲ ಅಂದರೆ ನಮಗೆ ಅದು ಸಾಧ್ಯನೇ ಇಲ್ಲ. ಲಾಸ್ಟ್ನೇದಾಗಿ ನಾನು ಹೇಳುವಂಥದ್ದು, ಅನ್ಇವನ್ ಡೆವಲಪ್ಮೆಂಟ್ ಇದೆ ಅಥವಾ ಇನ್ಕ್ಲೂಸಿವ್ನೆಸ್ ಇದೆ, ಎಲ್ಲರಿಗೂ ಒಳಗೊಳ್ಳುವಂಥ ಪ್ರಕ್ರಿಯೆ ಬೇಕಾಗಿದೆ ನಮಗೆ. ಅದು ಕೊಟ್ಟುಕೊಳ್ಳುವ ವ್ಯಕ್ತಿಗಳನ್ನು ನಾವು ಪ್ರಜಾಪ್ರಭುತ್ವ ಚೌಕಟ್ಟಿನ ತರಬೇಕಾಗಿದೆ. ಅದು ಟ್ರೈಬಲ್ಸ್ಗಳಿರ್ಬೋದು, ಅಥವಾ ಬೇರೆ ಬೇರೆ ಸಮುದಾಯಗಳಿರ್ಬೋದು, ಬೇರೆ ಬೇರೆ ವ್ಯಕ್ತಿಗಳಿರ್ಬೋದು, ಹೆಣ್ಣು ಮಕ್ಕಳಿರ್ಬೋದು, ಇವರನ್ನೆಲ್ಲ ನಾವು ಪ್ರಜಾಪ್ರಭುತ್ವದ ಚೌಕಟ್ಟಿಗೆ ತರಬೇಕಾಗಿದೆ. ಆಗ ತಂದರೆ ಮಾತ್ರ ನಮ್ಮ ಪ್ರಜಾಪ್ರಭುತ್ವ ಗಟ್ಟಿಯಾಗುತ್ತೆ. ಆದರೆ ಒಂದು ಮಾತ್ರ, ಇವರು ಆರ್ಗ್ಯುಮೆಂಟ್ ಮಾಡುವಂಥ ಪ್ರಜಾಪ್ರಭುತ್ವ ಸಾಯ್ತಾ ಇದೆ ಎಂಬುದು ಜೂನಿಯರ್ ಆರ್ಗ್ಯೂ ಮಾಡುವಂಥ ಆರ್ಗ್ಯುಮೆಂಟ್ ಏನಿದೆ ಅದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಭಾರತದ ಪ್ರಜಾಪ್ರಭುತ್ವ ಗಟ್ಟಿಯಾಗ್ತಾ ಇರುವಂಥ ಸಂದರ್ಭದಲ್ಲಿ ಅದು ಗುದ್ದಾಡ್ತಾ ಇದೆ, ತಾತ್ವಿಕತೆಯ ನಡುವೆ ಗುದ್ದಾಡ್ತಿದೆ, ಮುಖಾಮುಖಿ ಆಗ್ತಾ ಇದೆ, ಅದು ಇನ್ಸ್ಟಿಟ್ಯೂಷನ್ ವೇಯಲ್ಲಿ ಕೂಡ ಜಗಳ ಆಡ್ತಾ ಇದೆ. ಪ್ರಜಾಪ್ರಭುತ್ವ ತನ್ನ ಉಳಿವಿಗಾಗಿ, ತನ್ನ ಬೆಳವಣಿಗೆಗಾಗಿ ಅದು ಗುದ್ದಾಡಲೇಬೇಕಾದಂಥ ಅನಿವಾರ್ಯತೆ ಇದೆ. ಅದು ಒಂದು ಗುದ್ದಾಡಲೇಬೇಕಾಗಿದೆ, ಯಾಕಂದರೆ ಅದು ಉಳಿಬೇಕಾದ್ರೆ, ಯಾಕಂದರೆ ಅದು ಅಷ್ಟು ಬೇಕಾಗಿ ನೀವು ಅದನ್ನು ನಾಶ ಮಾಡಲಿಕ್ಕೆ ಆಗುದಿಲ್ಲ. ಅದಕ್ಕೊಂದು ಹಿಸ್ಟ್ರಿ ಇದೆ, ಹಿಸ್ಟ್ರಿ ಇದ್ದ ಕಾರಣವೇ ಅದಕ್ಕೊಂದು ಇತಿಹಾಸವಿದೆ. ಆ ಇತಿಹಾಸದಲ್ಲಿ ಅದು ಗಟ್ಟಿಯಾಗಿದೆ ಭಾರತದ ಸಂದರ್ಭದಲ್ಲಿ, ಅದು ನಮ್ಮ ನಡುವೆ ಗಟ್ಟಿಯಾಗಿ ಬೇರೂರಿದೆ. ಆದ ಕಾರಣ ಅದನ್ನು ಅಷ್ಟು ಬೇಗ ನೀವು ತೆಗಿಲಿಕ್ಕೆ ಆಗುವುದಿಲ್ಲ. ಅದು ನೆಹರೂನ ಕೊಡುಗೆ ಆಗಿರ್ಬೋದು, ಗಾಂಧಿಯ ಕೊಡುಗೆ ಆಗಿರ್ಬೋದು, ಅಂಬೇಡ್ಕರ್ ಕೊಡುಗೆ ಆಗಿರ್ಬೋದು, ಬಟ್ ಅದು ನಮ್ಮ ನಡುವೆ ನೆಲೆ ನಿಂತಿದೆ, ನಮ್ಮ ಜೀವನದ ನಡುವೆ ನೆಲೆ ನಿಂತಿದೆ, ನಮ್ಮ ಜೀವನದ ಅವಿಭಾಜ್ಯವಾಗಿ ಅಂಗವಾಗಿದೆ. ಮಾತ್ರ ಅಲ್ಲದೆ ಅದು ಇನ್ಸ್ಟಿಟ್ಯೂಷನ್ನ ಅವಿಭಾಜ್ಯ ಅಂಗ ಆಗಿದೆ. ಆದ ಕಾರಣ ಗುದ್ದಾಟ, ಮುಖಾಮುಖಿ ಆಗುವಂಥದ್ದು, ಅದನ್ನು ತೀವ್ರವಾಗಿ ಖಂಡಿಸುವಂಥದ್ದು ಅಥವಾ ಟೀಕಿಸುವಂಥದ್ದು, ಇದೆಲ್ಲ ಜನಸಾಮಾನ್ಯ. ನನ್ನ ಪ್ರಕಾರ ಅದು ಉಳಿತದೆ ಮತ್ತು ಅದು ಗಟ್ಟಿಯಾಗುತ್ತದೆ. ಆದ ಕಾರಣ ಮೊನ್ನೆ ನಡೆದಂಥ ಡಿಬೇಟ್ ಏನಿದೆ, ಕಾನ್ಸ್ಟಿಟ್ಯೂಷನ್ ಬಗ್ಗೆ ಡಿಬೇಟ್ ಇರುವಾಗ ನನಗೊಂದು ಹೋಪ್ಸ್ ಕೊಟ್ಟಿತ್ತು. ಏನಂದರೆ, ಮೊದಲು ಇಲ್ಲದಿದ್ದರೆ ಅದು ಹೋಪ್ಸ್ ಕೊಡ್ತಿರ್ಲಿಲ್ಲ. ಅದರ ಅರ್ಥ ಎಲ್ಲರೂ ಕೂಡ ಪ್ರಜಾಪ್ರಭುತ್ವದಲ್ಲಿ ನಾವು ಕಾನ್ಸ್ಟಿಟ್ಯೂಷನ್ ಒಪ್ಪಿಕೊಳ್ಳುತ್ತೇವೆ, ಅದನ್ನು ಮುಟ್ಲಿಕ್ಕೆ ಹೋಗುದಿಲ್ಲ. ವೆಂಕಟಾಚಲ ಕಮಿಷನ್ ರಿಪೋರ್ಟ್ ಹೇಳಿದಾಗಲೇ ನಾವು ಯಾವುದನ್ನಾದರೂ ಮುಟ್ಟಬಹುದು, ಆದರೆ ಬೇಸಿಕ್ ಪ್ರಿನ್ಸಿಪಲ್ಸ್ಗಳನ್ನು ಮುಟ್ಟಕ್ಕಾಗುವುದಿಲ್ಲ ಅಂತ. ಆದ ಕಾರಣ ನನ್ನ ಪ್ರಕಾರ ಕಾನ್ಸ್ಟಿಟ್ಯೂಷನ್ ಕೂಡ ಉಳಿತದೆ, ಪ್ರಜಾಪ್ರಭುತ್ವನೂ ಕೂಡ ಇಂಡಿಯಾದ ಕಾಂಟೆಕ್ಸ್ಟಲ್ಲಿ ಉಳಿತದೆ with anomalies. Thank you very much.